ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಒಡಿಶಾದ ಭುವನೇಶ್ವರದ ಜಾನ್ಕಿ ಸ್ಪೈನ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಆನಂದ ಸೋಮ ದೀಕ್ಷಾ ಪ್ರಕ್ರಿಯೆಯ ಸಮಯದಲ್ಲಿ ನಾನು ಪರಂಜ್ಯೋತಿ ದೀಪವನ್ನು ಬೆಳಗಿಸಿದೆ ಮತ್ತು ಪ್ರಾರ್ಥಿಸಿದೆ. ಪ್ರಕ್ರಿಯೆಯ ನಂತರ ನನ್ನೊಳಗೆ ನಾನು ಆಳವಾದ ನಿಶಬ್ದತೆಯನ್ನು ಅನುಭವಿಸಿದೆ. ಇಡೀ ವಾತಾವರಣವು ಸಂಪೂರ್ಣವಾಗಿ ನಿಶಬ್ದವಾಗಿತ್ತು. ಅಲ್ಲಿ ಯಾವುದೇ ಜನಸಮೂಹವೂ ಇರಲಿಲ್ಲ. ನಾನು ನನ್ನ ಪರಂಜ್ಯೋತಿ ಮತ್ತು ನನ್ನನ್ನು ಮಾತ್ರವೇ ಅನುಭವಿಸುತ್ತಿದ್ದೆ. ಕೆಲ ಸಮಯದ ನಂತರ ನನ್ನ ಮನೆಯಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯ ಉಪಸ್ಥಿತಿಯನ್ನು ಅನುಭವಿಸಿದೆ. ನನ್ನ ದೀಪದಲ್ಲಿ ಪರಂಜ್ಯೋತಿಯು ಇರುವುದನ್ನು ನೋಡಿದಾಗ ನಾನು ಆನಂದದಿಂದ ಆವರಿಸಲ್ಪಟ್ಟೆ. ಅದು ಚಿಕ್ಕದಾಗಿ ಪ್ರಾರಂಭವಾಗಿ ನಂತರ ದೊಡ್ಡ ದೊಡ್ಡದಾಗಿ ಬೆಳೆಯಿತು. ನನ್ನ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನನ್ನ ಅಪಾರ ಕೃತಜ್ಞತೆಗಳು. ನನ್ನ ಪರಂಜ್ಯೋತಿ, ನಿಮಗೆ ಅನಂತಾನಂತ ಧನ್ಯವಾದಗಳು.